ಫ್ರೆಂಡ್ಸ್, ನಮ್ಮ ಮುಚಖಂಡಿ ನಮ್ಮ ಏನೋ ಪುಂಡ್ಲಿಕಣ್ಣರು ಇದಾರಲ್ಲ, ಪುಂಡ್ಲಿಕಣ್ಣರು ಸಿಕ್ಕಿದ್ರು ಇವತ್ತು ಒಂದು ಎರಡಲ್ಲಿ ಕುರಿ ಹಾಕ್ಯಾರ ಅವರು. ಇವತ್ತು ಮೋಸ್ಟ್ಲಿ ಹರಿಹರ ಕಣ ಅದೇ ಹೊಡಿಬಹುದು. ಅವ್ರು ಸಿಕ್ಕಾರೆ, ಅವ್ರ ಕಡೆಯಿಂದ ವಿಡಿಯೋ ಮಾಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಪುಂಡ್ಲಿಕಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ಎಷ್ಟೆಲ್ಲ ಹಾಕೊಂಬಂದಿರಿ?
ಎರಡಲ್ಲಿ ಕುರಿ ಹಾಕೊಂಬಂದೇನ.
ಎರಡಲ್ಲಿ ಕುರಿ ಹಾಕೊಂಬಂದಿರ. ಅಣ್ಣ, ಕುರಿನ ನೀವು ಯಾವ ರೀತಿಯಾಗಿ ಚಾಯ್ಸ್ ಮಾಡ್ತೀರಾ, ಯಾರ್ಯಾರು ಚಾಯ್ಸ್ ಮಾಡ್ತೀರಾ?
ನಾನು ನಮ್ಮ ಅಣ್ಣಾರದಾರ ಕುಮಾರನಾರ್ ಅಂತೇಳಿ ನಮ್ಮ ಫ್ರೆಂಡ್.
ಹಾಂ
ಯಾವ ಕುರಿ ಚಾಯ್ಸ್ ಮಾಡ್ಬೇಕು, ಇಬ್ರು ಕುರಿ ಚಾಯ್ಸ್ ಮಾಡ್ತೇವನ, ಇಬ್ರು ಕೂಡ ಹೋಗಿ ತೊಗೊಂಬರ್ತೇವೆ.
ಅಣ್ಣ, ನಾವು ಭಾಳ ಕೇಳ್ಪಟ್ವಿ ನೀವಿಬ್ಬರು ಒಳ್ಳೆ ಸ್ನೇಹಿತರು ಅಂತಂದು. ನೀವಿಬ್ಬರು ಯಾವಾಗ ಕುರಿ ಕಟ್ಟಿದ್ರು ಕುರಿ ಸೋತಿಲ್ಲ ಅಂತಕ್ಕಂಥದ್ದು ಕೇಳ್ಪಟ್ಟೆ. ಅಂಥದ್ದು ಯಾವುದಾದ್ರೂ ಒಂದು ಕುರಿ ಹೆಸರು ಹೇಳ್ತೀರಣ್ಣ?
ಹೌದಣ್ಣ, ಅದು ರಾಯಲ್ ಸ್ಪೀಡ್ ತಂದಿದ್ದೇವೆ ಇಬ್ರು ಕೂಡಿ ಹೋಗಿ ರಾಯಲ್ ಸ್ಪೀಡ್ ಹೊಳೆಯಲ್ರಾಗ ಮಂಜೂರ್ ಕಡೆ ತೊಗೊಂಬಂದಿದ್ದೆ 1,45,000 ಕೊಟ್ಟು. ಅದು ಒಳ್ಳೆ ಹೆಸರು ಮಾಡಿ ಹೋತನ. ಇಬ್ರು ಕೂಡ ತೊಗೊಂಬಂದಿದ್ದೆ, ನಾನು ಕುಮಾರನ ಹೋಗಿ ತಂದಿದ್ದೇನೆ. ಅದು ಒಳ್ಳೊಳ್ಳೆ ಕುರಿಗೆ ಹೊಡಿತಾನೆ. ಅದು ಹೊನ್ನಾಳ ಬಲ್ಲ ಅಂತ ಹೆಚ್ಚಿತ್ತಾನ ನಮ್ಮ ಕಡೆ, ಆ ಕುರಿಗೆ ಹೊಡಿತಾನ. ಅದು ಭಾರಿ ಹೆಸರು ಮಾಡೈತೆ ಅದು ಕುರಿಯನ್ನ, ಆ ಕುರಿಗೆ ಹೊಡಿತಾನ ಅದು. ಮತ್ತು ನಾವು ಯಾವ ಕುರಿ ತರ್ಬೇಕಾದ್ರು ಇಬ್ರು ಚಾಯ್ಸ್ ಮಾಡಿ ತರ್ತೀವಿ.
ನೋಡಿ ಫ್ರೆಂಡ್ಸ್, ಒಳ್ಳೆ ಸ್ನೇಹಿತರು ಇವರಿಬ್ಬರು. ಇವ್ರ ಸ್ನೇಹ 100 ಕಾಲ ಹೀಗೆ ಇರಲಿ ಅಂತ ನಮ್ಮ Kiran Sheep Lovers ಕಡೆಯಿಂದ ಆಶಯಿಸ್ತೀವಿ. ಅದೇ ರೀತಿ ಈ ಒಂದು ಕುರಿದು ವಿಡಿಯೋ ಮಾಡ್ತಾ ಇದ್ದೀವಿ, ಕೊನೆವರೆಗೂ ನೋಡಿ. Thank you, thank you so much. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ಇದೇ ಎರಡಲ್ಲಿ ಕುರಿ ಪುಂಡ್ಲಿಕಣ್ಣರ ಹುಡುಗರದು. ಈ ಕುರಿ ಕೊನ್ನೂರು ಕಣದಲ್ಲಿ ಜನ ಮನಸ್ಸನ್ನು ಗೆದ್ದು ದ್ವಿತೀಯ ಸ್ಥಾನ ಪಡೆದು ಇವತ್ತು ಹರಿಹರ ಕಾಮಧೇನು ಕಣಕ್ಕ ಕಣ ಮಾಡಲೇಬೇಕು ಅಂತಂದು ಮನಸ್ಸಾಗಿ ಇಟ್ಕೊಂಡಿದ್ದಾರೆ ಅವರು. ಹಾಗಾಗಿ ಈ ಒಂದು ಕುರಿದು ವಿಡಿಯೋ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೀನಿ. ಅದೇ ರೀತಿಯಾಗಿ ಇವತ್ತು ಬಾಗಲಕೋಟೆ ಭಾಗದಲ್ಲೇ ಸತತ ಬಾರಿ 5 ಟೂರ್ನಿಯಲ್ಲಿ ಪ್ರಥಮ ಬಹುಮಾನ ಪಡೆದಿರ್ತಕ್ಕಂಥ ಮುಚಖಂಡಿ ಡಾನ್ ಈ ಕುರಿಯ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕುರಿ ಆಟ ಯಾವ ರೀತಿ ಇರುತ್ತೆ, ಕುರಿ ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ, ಕುರಿ ಯಾರಿಂದ ತಂದಿದ್ರು, ಕುರಿ ಕ್ರೇಜ್ ಅವ್ರಿಗೆ ಹೆಂಗ್ ಬಂತು, ಈ ಒಂದು ವಿಡಿಯೋದಲ್ಲಿ ಪೂರಾ ತೋರಿಸ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಾವು ಕಂಡಂತೆ ಬಾಗಲಕೋಟೆ ಭಾಗದಲ್ಲಿ ಒಳ್ಳೆ ಒಳ್ಳೆ ಕುರಿಗಳನ್ನ ಕಟ್ಟಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು ಯಾರಾದ್ರೂ ನಮ್ಮ ಕಣ್ಣಿಗೆ ಕಂಡು ಬಂದಿದ್ರೆ ಅದ್ರಲ್ಲೊಬ್ರು ನಮ್ಮ ಪುಂಡ್ಲಿಕಣ್ಣ ಅಂತಂದು ಇವತ್ತು ಅವರ ಒಂದು ವಿಡಿಯೋ ಮಾಡ್ತಾ ಇದೀವಿ. ಅವರು ಕೂಡ ಕುರಿನ ತಗೊಂಡ್ ಬಂದಿರ್ತಾರೆ. ಅದೇ ರೀತಿಯಾಗಿ ನಮಸ್ತೆ ಪುಂಡ್ಲಿಕಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ದು ಯಾವ ಊರಣ್ಣ?
ನಮ್ಮದು ಮುಚ್ಕೊಂಡೇನ.
ಅಣ್ಣ, ನೀವು ಕುರಿ ಕಾಳಗಕ್ಕೆ ಬರ್ಬೇಕು ಅಂತಂದು ಕುರಿ ಕಟ್ಟಿ ಬಂದ್ರು ಅಥವಾ ಕಣಕ್ ಹೋಗಿ ಕುರಿ ನೋಡ್ಕೊಂಡ್ಬಿಟ್ಟು ಕುರಿ ಸಾಕಿದ್ರ?
ಕುರಿ ಮೊದಲ ಸಾಕಿದ್ದೇವೆ ನಾನು.
ಸಾಕಿದ್ರ ಆಡಿಸ್ಬೇಕಂತಾನೆ ಸಾಕಿದ್ರ?
ಆಡಿಸ್ಬೇಕಂತ ಸಾಕಿದ್ದೆ.
ಫಸ್ಟ್ ಯಾವ ಕುರಿ ಕಟ್ಟಿದ್ರಿ ಪುಂಡ್ಲಿಕಣ್ಣ ನೀವು?
ನಾವು ಫಸ್ಟಿಗೆ ಒಂದು ಕುರಿ ಸಾಕಿದ್ದೇವೆ ಕಡ್ಲ ಅಂತೇಳಿ. ಆ ಕುರಿಲಿಂದ ಕಣ ಸ್ಟಾರ್ಟ್ ಮಾಡಿದ್ದೇನೆ.
ಹಾ, ಟೋಟಲ್ ಎಷ್ಟು ಕಣ ಮಾಡಿದ್ರಿ ನೀವು ಇಲ್ಲಿವರೆಗೂ?
ಏ ಲೆಕ್ಕಿಲ್ಲ, ನಂಗೆ ಹೆಂಗೆ ಲೆಕ್ಕ ಇಡಕ್ಕೆ?
ಹಿಂಗೆ ಒಂದು ಅಂದಾಜು.
ಭಾಳ ಕಣ ಮಾಡಿದ್ದೇನೆ.
ಒಂದು 50 ಕಣ ಮಾಡಿರ?
ಏ ಹೆಚ್ಚು ಮಾಡ್ಯಾನ.
ಒಂದು 100 ಕಣದ ಮೇಲೆ ಮಾಡಿದಾರೆ ನೋಡ್ರಿ ನಮ್ಮ ಪುಂಡ್ಲಿಕಣ್ಣರು. ಬಾಗಲಕೋಟೆಯ ಮುಚಖಂಡಿ ಒಂದು ಎಂಬ ಗ್ರಾಮದಲ್ಲಿ ಇವ್ರು ಇರ್ತಾರೆ. ಅದೇ ರೀತಿಯಾಗಿ ಅಣ್ಣ, ನೀವು ಟೂರ್ನಿಮೆಂಟ್ ನಡೆಸ್ತೀರ ಒಂದು NS ಅಂತ.
ಹಾಂ.
ಅಣ್ಣ, ಕಣಕ್ಕೆ ನೀವು ಎಂಟಲ್ಲು ಕುರಿಗಳಿಗೆ ಬೈಕ್ ಕೊಡದ ಮರಿಗಳಿಗೆ ಅವಕಾಶ ಇಟ್ಟಿದ್ದಿಲ್ಲ.
ಇಟ್ಟಿದ್ದಿಲ್ಲ.
ಅಣ್ಣ, ಅದು ಇಟ್ಟಿಲ್ಲ ಅಂದಿದ್ದಕ್ಕೆ ಕಾರಣ ಏನಣ್ಣ?
ನಾವು ಕುರಿ ಸೇರ್ಲಿ, ನಮ್ಮ ಟೂರ್ನಮೆಂಟ್ ಚೆನ್ನಾಗಿ ಆಗಲಿ ಅಂತ ಇಟ್ಟಿದ್ದೇವೆ.
ಮತ್ತೆ ದೊಡ್ಡ ಕುರಿಗಳು ಹಾಕಿದ್ರೆ ಸಣ್ಣ ಕುರಿಗಳು ಹಾಕಲ್ಲ ಅಂತಂದ್ರೆ ನಿಮ್ ಭಾಗದಲ್ಲಿ ತುಂಬಾ ಇರುತ್ತೆ, ಹಾಗಾಗಿ ನೀವು ಹಾಕಿದ್ ನಡೆಸಿದ್ರಿ.
ಇರ್ತಿರ್ತಾನೆ. ದೊಡ್ಡ ಕುರಿ ಬಂದು ನಮ್ಮ ಸಣ್ಣ ಕುರಿ ಸೇರಂಗಿಲ್ಲ.
ನೋಡ್ರಿ, ನಮ್ಮ ಪುಂಡ್ಲಿಕಣ್ಣರು ಮುಚ್ಕೊಂಡಿಯಲ್ಲಿ ಟೂರ್ನಮೆಂಟ್ ನಡೆಸ್ತಾರೆ. ದಯವಿಟ್ಟು ಎಲ್ಲರೂ ಕೂಡ ಮುಂದಿನ ವರ್ಷ ನಡೆಸ್ತಾರೆ ಅವರು. ಒಂದು ಟೂರ್ನಿಗೆ ಸಹಕರಿಸ್ರಿ. ಪುಂಡ್ಲಿಕಣ್ಣರೇ, ನೀವು ಕುರಿಗಳನ್ನ ಯಾವ ರೀತಿ
ನಮ್ಮ ಜಾತಿ ಗೀತಿ ಗಡ್ಡಿ ಜಾತಿ ಮರಿನೇ ಕಟ್ಟೋದಲ್ಲ ನಾವು.
ರೀಸೆಂಟ್ ಆಗಿ ಒಂದು ಮರಿ ಕುರಿಯಲ್ಲಿ ನೀವು ಕಂಟಿನ್ಯೂ ಕಣ ಮಾಡಿದೀವಿ ಅಂತ ಕೇಳ್ಪಟ್ಟೆ.
ಹಾಂ, ಎಡಲ್ಲ ಎಡಲ್ಲ ಇರ್ತಾನೆ.
ಎರಡಲ್ಲ, ರೀಸೆಂಟ್ ಆಗಿ ಕಣ ಮಾಡಿದ್ರಿ, ಕಂಟಿನ್ಯೂ ಕೊಟ್ರೆ ನಾವು ಕುರಿನ?
ಹಾಂ. ಹಾಂ, ಕೊಟ್ಟಿವೇನು.
ಅಣ್ಣ, ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ನಿಮಗೆ ಕಾಲ್ ಮಾಡಿಬಿಟ್ಟು ಕುರಿ ಕೊಡಿಸ್ತೀರಾ ಅಂತ ಕೇಳಿದ್ರೆ ಕೊಡಿಸ್ತೀರಾ?
ಹಾಂ, ಕೊಡತ್ತೇನೆ.
ನೋಡಿ ಫ್ರೆಂಡ್ಸ್, ನಮ್ಮ ಪುಂಡ್ಲಿಕಣ್ಣರು ಕುರಿನ ಕೊಡಿಸ್ತೀವಿ ಅಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡಿಸ್ತಾರೆ. ಅವ್ರ ನಂಬರ್ ಮೆನ್ಷನ್ ಮಾಡಿರ್ತೀನಿ. ಅದೇ ರೀತಿಯಾಗಿ ಅಣ್ಣ ನಮಸ್ತೆ. ಅಣ್ಣ, ಈ ಕುರಿ ಹೆಸರು ಅಣ್ಣ?
ಶ್ರೀ ವೀರಭದ್ರೇಶ್ವರ ಮುಚಖಂಡಿ ಡಾನ್.
ಶ್ರೀ ವೀರಭದ್ರೇಶ್ವರ ಮುಚಖಂಡಿ ಡಾನ್.
ಮುಚಖಂಡಿ ಡಾನ್ ಅಂತ ಆಡ್ತಾನ.
ಅಣ್ಣ, ಕುರಿನ ಎಲ್ಲಿ ತಗೊಂಬಂದಿದ್ರಿ ಇದನ್ನ ಫಸ್ಟ್ ಮರಿ ಕುರಿ ಇದ್ದಾಗ?
ಇದು ಎಂಡಿಗೆರೆ ಸತೀಶ್ ಕಡೆ ತೊಗೊಂಬಂದೇನು.
ಹೌದಾ?
ಹ್ಞೂ, 1,10,000 ಕೊಟ್ಟ.
ಎಷ್ಟಕ್ಕೆ ತಗೊಂಬಂದಿದ್ರು ಅಣ್ಣ? 1,10,000. ಫಸ್ಟಿಗೆ ಅವ್ರ ಹತ್ರ ಕಣಗಿಣ ಏನಾದ್ರು ಮಾಡಿತ್ತಣ್ಣ?
ಒಂದು ಕಣ ಮಾಡಿತ್ತಾನ.
ಹೌದಣ್ಣ. ಅಣ್ಣ, ಇದ್ರದ್ದು ಕುರಿದ ಆಟ ಏನು? ಸಿಡಿನ ಫುಲ್ ಆಟ?
ಆರು ಸಿಡಿನೇ ಬರ್ತಾನ.
ಸಿಡಿನ.
ಹ್ಞೂ.
ಅಣ್ಣ, ಈ ಕುರಿ ಯಾವ ಕಣದಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿ ನಿಮ್ಮ ಮನಸ್ಸಿಗೆ ತೃಪ್ತಿ ಪಡಿಸಿತ?
ಇದು ಮೊನ್ನೆ ಕಮದಿ ಕಣದಾಗ ಚಲೋ ಹೊಡಿತಾನ.
ಚೆನ್ನಾಗಿ ಆಡ್ತೀವಿ.
ಹಾಂ.
ಮತ್ತೆ ನೀವು ಯಾವ ಕಣದಲ್ಲಿ ಮಾಡ್ಬೇಕಂತ ಒಂದು ಆಸೆ ಇದೆ ನಿಮ್ಗೆ?
ಹಾಂ.
ಆಸೆ ಯಾವ ಕಣದಲ್ಲಿ ಈ ಕುರಿ ತಗೊಂಡು ಯಾವ ಕಣ ಮಾಡ್ಬೇಕಂತ ಆಸೆ ಇದೆ?
ಇವತ್ತು ಹೊಡಿಬೇಕನ್ನ, ಹರಿಹರ ಕಣ ಹೊಡಿಬೇಕಂತ ಬಂದೆ.
ಇವತ್ತು ಹರಿಹರ ನೋಡಿ ಫ್ರೆಂಡ್ಸ್, ಕಾಮಧೇನು ಕಣ ಇದೆಲ್ಲ, ಕಣಕ್ಕೆ ಕುರಿನ ಹಾಕ್ಬಿಟ್ಟು ಕಣ ಫಸ್ಟ್ ಮಾಡ್ಬೇಕನ್ನೋದು ಅವ್ರ ಆಸೆ ಇದೆ. ಅದೇ ರೀತಿಯಾಗಿ ನಮ್ಮ Kiran Sheep Lovers ಕಡೆಯಿಂದ ನಾವು ಹಾರೈಸ್ತೀವಿ, ಕುರಿ ಇವತ್ತು ಎರಡರಲ್ಲಿ ಫಸ್ಟ್ ಆಗ್ಲಿ ಅಂತಂದು. ಅಣ್ಣ, ಅದೇ ರೀತಿ ಈ ಕುರಿಗೆ ಯಾವ ರೀತಿಯಾಗಿ ನೀವು ಡೈಲಿ ಮೇಂಟೈನ್ ಮಾಡ್ತೀರಾ?
ಹೇಳಿ, ನೀ ಹೇಳಿ.
ಮಾಲಕ್ರ.
ಮೇಂಟೈನ್ ಯಾವ ರೀತಿಯಾಗಿ ಮಾಡ್ತೀರಾ ನೀವು ಡೈಲಿ?
ಮುಂಜಾನೆ ಹುಲ್ಲಿ ಹಾಕ್ತೇವಣ್ಣ, ರಾತ್ರಿಗೆ ಹಾಲು ಹಾಕ್ತಿವಿ, ಬಾಕಿದೆಲ್ಲ ಮೇವಣ್ಣ ಮತ್ತೆ ತತ್ತಿ.
ತಾನಾಗೆ ತಾನ ಮೇಯ್ತಣ?
ಹಾ, ಹುಳ್ಳಿ ಮತ್ತೆ ಒತ್ತೀವಣ್ಣ, ಮೇವು ತಾನ ತಿಂದಿರ್ತೇವೆ.
ನಾವು ಹುಳ್ಳಿ ಗೋಧಿ ತಿನ್ಸಿರ್ ಚೆನ್ನಾಗಿ ಅಥವಾ ಹುಳ್ಳಿ ಎಷ್ಟಕ್ಕೆ ತಿನ್ಸಿರ್ ಚೆನ್ನಾಗಿ?
ಹುಳ್ಳಿ ಅಷ್ಟೇ ತಿನ್ನಿಸ್ತೀವಿ ನಾವು.
ಹುಳ್ಳಿ ಎಷ್ಟಕ್ಕೆ ತಿನ್ಸಿರ್ ಚೆನ್ನಾಗ?
ಹಾ.
ಬೆಳಗ್ಗೆ ರನ್ನಿಂಗ್ ಗಿನ್ನಿಂಗ್ ಏನಾದ್ರು ಹೋಯ್ತೀರಾ?
ಬೆಳಗ್ಗೆ ಒಯ್ತೀವಣ್ಣ.
ಹೋಯ್ತೀರಾ ರನ್ನಿಂಗ್?
ಹಾ.
ಅಣ್ಣ, ಇದು ಯಾವ ಕುರಿ ಜೊತೆ ತುಂಬಾ ಚೆನ್ನಾಗಿ ಆಟ ಆಡಿದೆ? ಯಾವ್ದಣ್ಣ?
ಮುಳ್ಳೂರು ವಜ್ರಣ್ಣ, ಮುಳ್ಳೂರು ವಜ್ರ.
ಮುಳ್ಳೂರು ವಜ್ರ. ನೋಡಿ, ಅದ್ರ ಕುರಿ ಜೊತೆಗೆ ತುಂಬಾ ಚೆನ್ನಾಗಿ ಆಟ ಆಡಿದೆ ಅಂತೆ. ಅಣ್ಣ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಕೇಳಿದ್ರೆ ಕುರಿ ಕೊಡ್ತೀರಾ?
ಇಲ್ಲಣ್ಣ, ಇಲ್ಲ.
ಅಣ್ಣ, ಮತ್ತೆ ಕುರಿನ ಟೂರ್ನಮೆಂಟ್ ಇದ್ದಾಗ ಬೇರೆ ಫುಡ್ ಮೇಯಿಸ್ತಾರ ಅಥವಾ ಏನು ಡೈಲಿ ಏನು ಮೇಂಟೈನ್ ಮಾಡ್ತೀರಾ ಅದನ್ನ ಮೇಂಟೈನ್?
ಅದು ಸೇಮ್ ಫುಡ್.
ಅದು ಸೇಮ್ ಮೇಂಟೈನ್ ಮಾಡಿ.
ಮತ್ತೆ ನಾವು ಕಂಡಂತೆ ಟೂರ್ನಮೆಂಟ್ ಇದ್ದಾಗ ಕುರಿ ಉಪವಾಸ ಹಾಕೋದು ಈ ತರ ಮಾಡ್ತಾರಲ್ಲ, ಅದು ಹಾಕ್ತೀರಾ?
ಉಪವಾಸ ಹಾಕ್ತೇವೆ. ಹ್ಞೂ.
ಹಾಂ.
ಮತ್ತೆ ನಿಮ್ಮ ಕುರಿಗೆ ಯಾವ್ದಾದ್ರು ಮೆಡಿಸಿನ್ ಯೂಸ್ ಮಾಡಿ ಕುರಿ ಆಡಿಸ್ತೀರಾ ನೀವು?
ಇಲ್ಲ ಇಲ್ಲ, ಏನು ಮಾಡೋಲ್ಲ.
ಇಲ್ಲ ಅಣ್ಣ.
ಸಾಚ ಆಡಿಸ್ತೀರಿ.
ಸಾಚೆ ಸಾಚೆ ನೋಡಿ.
ಮತ್ತೆ ನಮ್ಮ ಭಾಗದಲ್ಲಿ ಮೆಡಿಸಿನ್ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಓಡ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದನ್ನ ಅಭಿಪ್ರಾಯ
ಮೆಡಿಸಿನ್ ಅಂತಕ್ಕಂಥದ್ದು ಬಹಳ ಹೊಡಿತಾ ಇದ್ದಾರೆ ಕುರಿಗಳಿಗೆ, ಕುರಿಗಳು ತುಂಬಾ ಸಾಯ್ತಾ ಇದಾವೆ. ಅದೇ ಕಾರಣದಿಂದ ಸಾಯ್ತಾ ಇದಾವೆ ಅಥವಾ ಬೇರೆ ಏನಾದ್ರೂ ಇರುತ್ತಾ? ಅದು ಒಳ್ಳೇದ ಕೆಟ್ಟದ್ದು ಮೆಡಿಸಿನ್ ಮಾಡೋದು ಕುರಿ?
ಕೆಟ್ಟದ್ರಿ ಅನ್ನಾರ ಅದು.
ಕೆಟ್ಟದ್ದು ಅಂತೀರಿ.
ಹಾಂ.
ಸಾಚ ಆಡಿಸ್ಬೇಕು ಕುರಿನ.
ಮರಿ ಏನೈತಲ್ರಿ, ಮೇಸಿದ ತಕ್ಕ ನಾವು ಮೇಸಿದ ತಕ್ಕ ಹೆಂಗ್ ಆಡ್ತೈತಲ್ರಿ ಅದ ಚಂದ್ರಿ. ಇವೆಲ್ಲ ಮೆಡಿಸಿನ್ ಹಾಕ್ತಿವಲ್ರಿ, ಅವೆಲ್ಲ ಉಪಯೋಗ ಇಲ್ರಿ ಅವು.
ನಮ್ಮ ಮತ್ತೆ ಈ ಕುರಿ ಬಿಟ್ಟು ಬೇರೆ ಕುರಿ ಯಾವ್ದಾದ್ರು ನಿಮ್ಮ ಹತ್ರ ಇದೆಯಾ?
ಈ ಸದ್ಯಕ್ಕೆ ಒಂದು ಎರಡು ಎರಡಲ್ಲ ಅದಾವ ಮನ್ಯಾಗ.
ನಾವು ಮತ್ತೊಂದು ಪುಂಡ್ಲಿಕ, ನಿಮ್ಮ ಹತ್ರ ಒಂದು ಎಂಟಲ್ಲಿ ಕುರಿ ಇತ್ತು ಬಿಳ್ಕಾಲು, ಅದ್ರ ಹೆಸರು ರಾಯಲ್ ಸ್ಪೀಡ್ ಅಂತಂದು.
ಹ್ಞೂ. ರಾಯಲ್ ಸ್ಪೀಡ್. ರಾಯಲ್ ಸ್ಪೀಡ್ ಅಣ್ಣ.
ಅದ್ರದ್ದು ನಾವು ಈ ಇಂಟರ್ವ್ಯೂ ಮಾಡ್ಬೇಕಂತ ತುಂಬಾ ನಮ್ಮ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಕಮೆಂಟ್ಸ್ ಮಾಡಿದ್ರು.
ಹಾಂ.
ನಾವು ಬರೋಣ ಅಂತಕ್ಕಂಥ ಟೈಮಲ್ಲಿ ಅದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಯ್ತು. ಕುರಿಗೆ ಏನಾಗಿತ್ತಣ್ಣ ಅದಕ್ಕೆ?
ಅದಕ್ಕೆ ಏನಣ್ಣ, ಆಲ್ಟಿನ ಮಣ್ಣ ಗದಗದ ನಡಿಗೆ ಮಕ್ಕೊಂಡ್ಬಿಡ್ತಾನ.
ಅದು ಇದ್ದಕ್ಕಿದ್ದಂಗೆ
ಅದಕ್ಕೇನು ಫುಡ್ ಪಾಯ್ಟ್. ಹಾಂ, ಇದಕ್ಕಿದ್ದಂಗೆ.
ನೋಡಿ ಫ್ರೆಂಡ್ಸ್, ಕುರಿ ಇದ್ದಕ್ಕಿದ್ದಂಗೆ ಏನೋ ಒಂದು ಇದಾಗಿ ಹಾರ್ಟ್ ಅಟ್ಯಾಕ್ ಆಗಿ ತಿರ್ಕೊಂತು ಅಂತ ಪುಂಡ್ಲಿಕಣ್ಣ ಹೇಳಿದ್ರು ಅಣ್ಣ. ಅದ್ರದ್ದು ಅದನ್ನ ನೀವು ಕುರಿ ಯಾರದ್ರ ತಗೊಂಡಿದ್ರು?
ಅದು ಹೊಳೆ ಅಲ್ರ ಮಂಜೂರ್ ಕಡೆ ತಂದಿದ್ದೆ.
ಹೊಳೆಯಾಲೂರು ಮಂಜುವಣ್ಣ ಕಡೆ.
ಹ್ಞೂ
ನಾವು ಕೂಡ ಕುರಿನ ಬಹಳ ಕೇಳಿದ್ವಿ, ಅವ್ರು ಮಂಜುವರಿಗೆ ಕೊಡ್ಲಿಲ್ಲ ಅವರು.
ಹ್ಞೂ.
ಎಷ್ಟು ತಗೊಂಡ್ರು ನೀವು ಅದನ್ನ?
1,45,000 ಕೊಟ್ಟಿದ್ದೆ.
1,45,000. ಅಣ್ಣ, ಯಾವ್ಯಾವ ಕಣ ಫಸ್ಟ್ ಮಾಡ್ತಾನ ಅದು?
ಅದು ಶಿರೋಳ್ ಕಣ ಮಾಡಿದ್ದಾನೆ, ಮುದೋಳ್ ಕಣ ಎರಡು ಬೈಕ್ ಹೊಡೋದನ, ಜಲಾಳ್ ಕಣ NS ಮತ್ತು ಮೂರ್ನಾಲ್ಕು ಕಣನು ಸ್ಪೆಂಡ್ ಇಟ್ಟಿದ್ರನ, ಅಲ್ಲಿ ಫಸ್ಟ್ ಆಗೈತನ.
ಅಣ್ಣ, ಯಾರಾದ್ರೂ ಕೇಳಿದ್ರ ಅದನ್ನ ಕುರಿನ?
ಕೇಳಿದ್ರೆ ನಾ ಯಾರಿಗೆ ಕೊಡಂಗಿಲ್ಲ ಅಂತ ಹೇಳಿ.
ನೋಡ್ರಿ, ನಾವು ಪುಂಡ್ಲಿಕಣ್ಣರು ಸುಮ್ಮನೆ ನಾವು ವಿಡಿಯೋ ಮಾಡ್ತಾರಲ್ಲ, ನಾವು ಸತತ ನಾವೇನು ಲಾಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಇತ್ತಲ್ಲ ನಮ್ದು ಡಿಲೀಟ್ ಆಯ್ತು. ಅವಾಗಿಂದ ನಾವು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಸಿಕ್ಕಿದ್ದಿಲ್ಲ ಪುಂಡ್ಲಿಕಣ್ಣರು. ಇವತ್ತು ನಮಗೆ ಸಿಕ್ಕಿದಾರೆ ಅವರು, ಅವರ ಮನದಾಳದ ಮಾತು ಕೇಳ್ತಾ ಇದೀವಿ. ಅಣ್ಣ, ನಮ್ಮ ಸಬ್ಸ್ಕ್ರೈಬರ್ಸ್ ಕುರಿಗಳಿಗೆ ಯಾವ ರೀತಿಯಾಗಿ ಬೆಳಗಿಂದ ಸಂಜೆ ಮಟ್ಟ ಮೇಂಟೈನ್ ಮಾಡ್ಬೇಕು, ಯಾವ ರೀತಿ ಮೇಯಿಸ್ಬೇಕು, ಯಾವ ರೀತಿ ಅಡ್ಡಾಡಿಸ್ಬೇಕು ಅಂತಕ್ಕಂಥದ್ದು ಒಂದು ಮಾಹಿತಿ ಕೊಡ್ತೀರಾ?
ಇಲ್ಲಿ ಎಲ್ಲಪ್ಪ ಹೇಳ ಮಾತಾಡ.
ನಮಸ್ಕಾರ ಅನ್ನಾರ.
ಹೇಳ್ರಿ.
ಮರಿಗಳು ನೋಡ್ರಿ ಅನ್ನಾರ, ಬೆಳಿಗ್ಗೆ ವಾಕಿಂಗ್ ಮಾಡಿಸ್ಬೇಕ್ರಿ, ರನ್ನಿಂಗ್ ಮಾಡಿಸ್ಬೇಕ್ರಿ ಅನ್ನಾರ. ಸೊ ಮತ್ತ ಒಣ ಕಾಳು ತಿನ್ನೋದು ಅಂತ ಭಾಳ ಚಲೋ ಅಂದ್ರಿ ಅನ್ನಾರ. ಒಣ ಕಾಳು ಅಂತಾರಲ್ರಿ, ಜ್ವಾಳ ಗೋಧಿ ರೀ, ಒಣ ಕಾಳು ಅಂದ್ರೆ ತಿಂದ್ರು ಚಲೋ ರೀ. ಮತ್ತು ಕುದಿಸಿದ್ದ ಕಾಳು ತಿಂದ್ರೆ ಮತ್ತೆ ಚೆನ್ನಾಗಿ ಆಕಾವ್ರಿ ಮರಿಗಳು. ಅದ್ರ ಟೈಮ್ ಟಾನಿಕ್ ಇರ್ತೈತ್ರಿ ಅನ್ನಾರ, ಟಾನಿಕ್ ಹಾಕ್ಬೇಕ್ರಿ. ಮತ್ತು ಒಳ್ಳೆ ಈ ಸಜ್ಜಿ ಅರ್ಗ ಅಂತಾರಲ್ರಿ, ಸಜ್ಜಿ ಅರ್ಗ ತಿಂದ್ರು ಮರಿ ಚೆನ್ನಾಗಿ ಆಕಾವ್ರಿ. ಈ ಉಳ್ಳಿ ಒತ್ತಾರ ಅಂತಾರ ನೋಡ್ರಿ ಅನ್ನಾರ, ಅದು ಒಂದ ಹೊತ್ತು ಒತ್ಬೇಕ್ರಿ ಅನ್ನಾರ. ಎರಡು ಹೊತ್ತು ಒತ್ತಿದ್ರ ಮರಿ ಏನಾಕತ್ರಿ, ಸ್ವಲ್ಪ ಇದಾಗತ್ರಿ ಅದು. ಅದು ಹೆಂಗ್ ಮೇಸ್ತೀರಿ ಉಳ್ಳಿರಿ ಅನ್ನ, ಅದ್ರ ತಕ್ಕ ವಾಕಿಂಗ್ನು ಮಾಡಿಸ್ಬೇಕ್ರಿ ಅನ್ನಾರ. ಅದ್ರ ತಕ್ಕ ಮರಿ ಚೆನ್ನಾಗಿ ನೋಡ್ಕೋಬೇಕ್ರಿ ಅನ್ನಾರ ನಾವು.
ನೋಡಿ ಸ್ನೇಹಿತರೆ, ನಮ್ಮ ಅಣ್ಣವರು ಒಳ್ಳೆ ಒಂದು ಟಿಪ್ಸ್ ಕೊಟ್ಟಿರ್ತಾರೆ. ನೀವು ನನಗೆ ಕಾಲ್ ಮಾಡ್ತೀರಾ, ಉಳ್ಳಿ ಯಾವಾಗ ಮೇಯಿಸ್ಬೇಕು ಮತ್ತು ಯಾವಾಗ ಅಡ್ಡಾಡಿಸ್ಬೇಕು ಅಂತಂದ್ರೆ ಎಲ್ಲ ಅವರು ಒಂದು ಏನೋ ಚಾಂಪಿಯನ್ ಕುರಿ, ಅವ್ರ ಭಾಗದಲ್ಲಿ ಎರಡಲ್ಲೇ ಚಾಂಪಿಯನ್ ಕುರಿ ಅದು. ಇವತ್ತು ನಾವು ಫಸ್ಟ್ಗೆ ಹೇಳಿನಿ, ಆಲ್ಮೋಸ್ಟ್ ಆಲ್ ಎರಡಲ್ಲಿ ಇದೆ ಫಸ್ಟ್.
ಯಾಕಪ್ಪ ಅಂತಂದ್ರೆ ಕುರಿನ ಅವ್ರು ಆ ರೀತಿಯಾಗಿ ಚಾಯ್ಸ್ ಮಾಡ್ಯಾರೆ. ನಮ್ಮ ಪುಂಡ್ಲಿಕಣ್ಣವ್ರು ಕೂಡ ಅವ್ರ ಜೊತೆ ಬಂದಿದ್ದಾರೆ ಅಂತಂದ್ರೆ ಸುಮ್ಮನೆ ಅಲ್ಲ, ಒಬ್ಬ ಗುರು ಇದ್ದಂಗೆ ಅವರು, ನಮಗೆ ಗೊತ್ತಿದ್ದಂಗೆ. ಹಾಗಾಗಿ ಯಾರಿಗಾದ್ರೂ ಏನಾದ್ರೂ ಮಾಹಿತಿ ಬೇಕಾದ್ರೆ ಪುಂಡ್ಲಿಕಣ್ಣವ್ರ ಹತ್ರ ಕೇಳ್ಕೊಳ್ಳಿ. ಅವ್ರ ಹತ್ರ ಕೇಳ್ಕೊಳ್ಳೋಂಥ ವಿಚಾರಗಳು ಭಾಳ ಇರ್ತಾವೆ. ಯಾಕಪ್ಪ ಅಂತಂದ್ರೆ ಅವ್ರು ಕಲ್ತಿರ್ತಾರೆ, ನಾಲ್ಕು ಜನ ಜೊತೆಗೆ ಅಡ್ಡಾಡ್ಬಿಟ್ಟು ಕಲ್ತಿರ್ತಾರೆ ಕುರಿಗಳನ್ನ ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಮೇಯಿಸ್ಬೇಕು, ಯಾವ ರೀತಿ ಚಾಯ್ಸ್ ಮಾಡ್ಕೋಬೇಕಂತ. ಯಾಕಪ್ಪ ಅಂದ್ರೆ ಅವ್ರು ಹಾಕಿರ್ತಕ್ಕಂಥ ಕುರಿಗಳೆಲ್ಲ ಕಣದವೆ, ಒಳ್ಳೊಳ್ಳೆ ಕುರಿಗಳನ್ನ ಕಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಪುಂಡ್ಲಿಕಣ್ಣರಿಗೆ ನಮ್ಮ ಹರಿಹರ ಏನು ದಾವಣಗೆರೆ ಶಿಪ್ ಲವರ್ಸ್ ಹಾಗೂ Kiran Sheep Lovers ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. Thank you, thank you so much.
ನಮಸ್ಕಾರ.